ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೋಕಿಲ ಅಂತ. ಯೂಟ್ಯೂಬ್ ಹೊಸದಾಗಿ ಬಂದಿದ್ದೀನಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಂದು ಒಂದು ಹಳೆ ಸ್ಟೋರಿ ಹೇಳ್ತೀನಿ, ಎಲ್ಲರೂ ಟೈಮ್ ಇದ್ರು ಬೇಕಾದರೂ ಕೇಳ್ಕೊಂಡು ಕೂತ್ಕೊಳ್ಳಿ. ನನ್ನ ಹೆಸರು ಕೋಕಿಲ ಅಂತ, ನಾನು ಊರು ಬಂದು ಬಿಟ್ಟು ಬಂದೂರು ಅಂತ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಅಷ್ಟೇ ನಿಮಗೆ ನಂದು ನಿಂದು ಮಾತುಕತೆ ಇರಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಇಲ್ಲಿ ಬಂದಾಗ ಹೊಸದಾಗಿ ಎಲ್ಲರೂ ಖುಷಿಯಾಗಿದ್ದೆ, ಊರಾಗ ತುಂಬ ಖುಷಿಯಾಗಿದ್ದೆ. ಕುಂಟೆಬಿಲ್ಲೆ ಆಡ್ಕೊಂಡು ನಮ್ಮ ಮನೆ ಪಕ್ಕ ಪಂಕಜ ಇದ್ಲು. ಆ ಪಂಕಜನ ಫ್ರೆಂಡ್ ಮಾಡ್ಕೊಂಡೆ. ಫ್ರೆಂಡ್ ಮಾಡ್ಕೊಂಡಿದ್ದ ತಕ್ಷಣ ತುಂಬ ಖುಷಿಯಲ್ಲಿದ್ವಿ ನಾವಿಬ್ರು. ಒಂದು ಟೀ ಪುಡಿ ಕೊಡು ಅಂದ್ರು, ಜೀವನೇ ಕೊಡುವಳು ನಮ್ಮ ಪಂಕಜ. ಆ ಥರ ಎಲ್ಲ ಮಾಡಿ ಜೀವನ ಓಡಿಸ್ತಾ ಇದ್ವಿ. ಒಂದು ದಿವಸ ನೈಟು ನೋಡ್ತಾ ಇದ್ದೆ, ಪಂಕಜ ಏನೇ ಮಾಡ್ತಾ ಇದೀಯಾ ಅಂದ್ರೆ 9 ಗಂಟೆಯಿಂದ 12 ಗಂಟೆವರೆಗೂ ನಾಗವಲ್ಲಿ ಥರ ಫೋನ್ ಹಿಡ್ಕೊಂಡು ಬಡ್ಕೊಂತ ಇದ್ಲು. ನಾನು ಏನೇ ಇದೆ ನಿನ್ ಕತೆ, ಏನೇ ಆಯ್ತು ವಸಿ ನನಗೂ ಹೇಳಿ ಅಂದೆ. ಅದಕ್ಕೆ ಅವಳು ಹೇಳಿದ್ಲು, ನನ್ನ ಕತೆ ಏನಿಲ್ಲ ಕಣೆ, ಏನೇ ಹೇಳ್ಬೇಕು ನಿನಗೆ ಅಂತ ಒಬ್ಬೊಬ್ಬಳೆ ಮಾತಾಡ್ಕೊಂಡಿರೋಳು. ನಾನೇನೋ ಇವಳಿಗೆ ಹುಚ್ಚಿ ಜಾಸ್ತಿ ಆಗಿದೆ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಏನಾಯ್ತಂದ್ರೆ ನನಗೂ ಒಂದು ಡೌಟ್ ಬರ್ತಾ ಇತ್ತು, ಈ ಪಂಕಜ ಏನೋ ಒಂದು ಮಾಡ್ತವಳೆ ಮಸ್ಕತ್ತು, ನಾನು ಹಿಡಿಬೇಕು ಇವಳ್ದು ಅಂತ. ನಾನೇನು ಮಾಡಿದೆ, ಬೇರೆಯವರೆಲ್ಲ ಕೇಳಿದೆ. ಅವಾಗ ಹೇಳಿದ್ರು ಯೂಟ್ಯೂಬಾಗ ದುಡ್ಡು ದುಡ್ಡು ಬರುತ್ತೆ, ಅದ್ರಿಗೆ ಪಂಕಜ 9 ಗಂಟೆಯಿಂದ 12 ಗಂಟೆವರೆಗೂ ಹುಷಾರಿರ್ತಾಳೆ ಅಂತ ಹೇಳಿದ್ಲು. ನಾನು ಅಯ್ಯೋ ಪಂಕಜ ಈ ಥರ ಎಲ್ಲ ಮಾಡ್ತೀಯ ನನಗೆ ಗೊತ್ತಿಲ್ಲದೆ ಅಂತ ನಾನು ಏನು ಮಾಡಿದೆ, ಒಬ್ರು ಮಾಮಾದ ವಿಡಿಯೋ ನೋಡಿದೆ. ಆ ಮಾಮ ತಮ್ಮನಲ್ಲಿ ಏನು ಹಾಕಿದ್ರು, ಮಾಮ ತಮ್ಮನಲ್ಲಿ ಏನು ಹಾಕಿದ್ರು ಅಂದ್ರೆ ಒಂದೇ ರಾತ್ರಿ ದುಡ್ಡು ಹೆಂಗ್ ಮಾಡೋದು ಅಂತ ಹಾಕಿದ್ರು ಮಾಮ. ನಾನು ಖುಷಿಯಾಗಿ ಓಡೋಡಿ ಹೋಗಿ ಫಸ್ಟು ಚಾನಲ್ ಕ್ರಿಯೇಟ್ ಮಾಡಿದೆ. ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟು ನೋಡ್ತೀನಿ, ಆಹಾಹಾಹಾ, ಏನು ಮಾಡೋದು ಗೊತ್ತಿಲ್ಲ ವಸಿ. ನಾನು ಪಂಕಜನ್ ಕೇಳಿದ್ರೆ ಪಂಕಜ ಹೇಳ್ತಾವಳೆ, ಹೋಗಿ ನನಗೆ ಗೊತ್ತಿಲ್ಲ ನಿನಗೇನು ಹೇಳ್ಕೊಡ್ಬೇಕು ಅಂತ. ಪಂಕಜ ಹೊಟ್ಟೆ ಉರಿ ನನ್ನ ಮೇಲೆ, ಕೋಕಿಲ ಮೇಲೆ. ಸರಿ ಆಯ್ತು ಹೋಗ್ಲಿ, ಏನಾದ್ರೂ ಹೇಳ್ಕೊಡ್ತಾಳೆ ಇವತ್ತು ಅಂತ ನೋಡ್ತಾ ಇದ್ದೀನಿ ನಾನು. ಆದ್ರೂ ಇವತ್ತು ಹೇಳ್ಕೊಟ್ಟಿಲ್ಲ. ಸರಿ ಇವಳನ್ನ ಏನ್ ನಂಬಿದ್ರೆ ಆಗಲ್ಲ ಅಂತ ಡೈರೆಕ್ಟ್ ಆಗಿ ಸುನಾಮಿ ತರ ಯೂಟ್ಯೂಬ್ ಇಳಿದ್ಬಿಟ್ಟೆ, ಏನೇ ಆಗ್ಲಿ ಪರವಾಗಿಲ್ಲ ಅಂತ. ಸರಿ ಆಯ್ತು, ನನಗೂ ಪಂಕಜಗೆ ಒಂದು ದುಶ್ಮನಿ ಆಗ್ಬಿಡ್ತು. ಇವಾಗ ಪಂಕಜ ಹತ್ರ ನಾನು ತೋರಿಸ್ಲೇಬೇಕು, ಏನಾದ್ರೂ ಮಾಡೇ ಮಾಡ್ತೀನಿ ಅಂತ. ಸರಿ ಆಯ್ತು, ಯೂಟ್ಯೂಬಲ್ಲಿ ಹಿಂಗೆ ಸುತ್ತಾ ಇದ್ದೆ. ಎಲ್ಲಿ ನೋಡಿದ್ರು ಒಬ್ರು ನನಗೆ ಪರಿಚಯ ಇದ್ರು, ಅವ್ರ ಹೆಸರು ಬಂದು ಕಿಲಕಿಲ ಅಂತ. ಕಿಲಕಿಲ ಪರಿಚಯ ಆಗಿದ ತಕ್ಷಣ ಫಸ್ಟ್ ಏನ್ ಹೇಳಿದ್ಲು, ಅಯ್ಯೋ ಈ ಥರ ಎಲ್ಲ ಮಾಡ್ಬಾರ್ದು, ನೀನು ಮೊದಲು 1000 ಮುಗಿಸ್ಕೋ, ಹೆಂಗಾದ್ರೂ ಕುಸ್ತಿ ಮಾಡಿ ಆದ್ರೂ 1000 ಮುಗಿಸ್ಕೋ, ಆಮೇಲೆ ನಿನ್ಗೆ ವ್ಯೂಸ್ ಬಿದ್ದೇ ಬೀಳುತ್ತೆ ಅಂತ ಹೇಳಿದ್ಲು. ಅಯ್ಯಯ್ಯೋ ವ್ಯೂಸ್ ಅಂದ್ರೆ ನನಗೆ ಗೊತ್ತಿಲ್ಲವ, ಆದ್ರೂ ನಿನಗೋಸ್ಕರ ಕುಸ್ತಿ ಮಾಡ್ತೀನಿ ಅಂತ 1000 ಮುಗಿಸ್ಕೊಂಡೇ ಬಿಟ್ಟೆ. ಆಮೇಲೆ ಪಂಕಜ ನನ್ನ ನೋಡಿ, ಏನೇ ಇಷ್ಟು ಬೇಗ 1000 ಮುಗಿಸ್ಕೊಂಡ್ಬಿಟ್ಟೆ, ಓಹೋ ನಿನ್ನಲ್ಲೂ ಒಂದು ಟ್ಯಾಲೆಂಟ್ ಇದೆ, ತೋರ್ಸು ತೋರ್ಸು ಅಂದ್ಲು. ಎಲ್ಲಿಂದ ತೋರ್ಸವ, ಬರೀ 1000 ಮುಗಿಸ್ಕೊಂಡ್ರೆ ಆಗ್ಬಿಡುತ್ತಾ, ಅದ್ಯಾವ್ದೋ ವಾಚ್ ಹಾಕ್ಬೇಕಂತ ವಾಚು, ನನಗೆ ಗೊತ್ತಿರೋದು ಪೇಟೆಗೆ ಸಿಗೋದು 20 ರೂಪಾಯಿ ವಾಚ್ ಮಾತ್ರ. ನೀವು ನೋಡಿದ್ರೆ ಇಲ್ಲಿ ಈ ತರ ಎಲ್ಲ ವಾಚು ಅಂತವ್ರೆ. ಈ ಯೂಟ್ಯೂಬ್ ಅಡ್ರೆಸ್ ಅಲ್ಲಿ ಸ್ವಲ್ಪ ವಾಚ್ ಯಾವ್ದಂತ ಕೇಳ್ಕೊಂಬರ್ತೀನಿ. ಇಲ್ಲಿ ವಾಚ್ ಆಗ್ತಾ ಇಲ್ಲ ನಂದು, ನಿಮ್ದೆಲ್ಲ ವಾಚ್ ಆಗ್ತಾ ಇದೆಯಾ ಹೇಳಿ ಬೇಗ. ನಿಮ್ದು ಯಾವ್ದು ವಾಚ್ ಆಗ್ತಾ ಇಲ್ಲ. ಅದ್ರಿಗೆ 9 ಗಂಟೆಯಿಂದ 12 ಗಂಟೆ ಆದ್ರೂ ನಾಗವಲ್ಲಿ ತರ ಪಡ್ಕೊಂಡಿರ್ತೀರ. ನಮಗೂ ನಿದ್ದೆ ಮಾಡಕ್ ಸ್ವಲ್ಪ.
ಟೈಮ್ ಕೊಡಿ, ಟೈಮ್ ಕೊಡಲ್ಲ. ಅಲ್ಲಿ ಬೇರೆ ಹೈಡಲ್ಲಿದ್ದೀನಿ ಹೈಡಲ್ಲಿದ್ದೀನಿ ಅಂತ ಬಡ್ಕೊಂತೀರ. ಎಲ್ಲಿಂದ ಹೋಗುವ? ಈ ಕಡೆ ಕರೆದ್ರೆ ಈ ಕಡೆ ಕಳಿಸ್ತಾರೆ, ಆ ಕಡೆ ಕಳಿದ್ರೆ ಆ ಕಡೆ ಕಳಿಸ್ತಾರೆ. ನಮ್ದು ಒಂದು ಜನ್ಮ ಇದೆ, ಸ್ವಲ್ಪ ನೋಡಿ ಯೋಚನೆ ಮಾಡಿ. ಕೋಕಿಲ ಕಷ್ಟನ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ, ಅರ್ಥ ಆಯ್ತಾ? ಇವಾಗ ನಾನು ಏನ್ ಮಾಡೋಣ ಅಂತ ಗೊತ್ತಾಗ್ತಾ ಇಲ್ಲ. ಯಾವ ಮುಳ್ಳ ತರಿಸ್ಬೇಕು ಅವಾಗ ವಾಚ್ ಆಗುತ್ತೆ, ದಯವಿಟ್ಟು ಹೇಳ್ಕೊಡಿ. ಯಾರಿಗಾದ್ರೂ ಇದೆಯಾ? ಅದ್ರಗೋಸ್ಕರ ಇನ್ಮೇಲೆ ನಾನು ವಾಚು ಇಲ್ಲ ಮುಳ್ಳು ಇಲ್ಲ ಅಂತ ಸುಮ್ಮನೆ ಕೂತಿದ್ದೀನಿ. ಅದ್ರಲ್ಲೂ ಬೇರೆ ಹೈಡ್ ಆಗಿದೆ ಹೈಡ್ ಆಗಿದೆ ಅಂತಾರೆ. ನಾನು ಹೋಗೋದ ಬೇಡ ಯೋಚನೆ ಆಗ್ಬಿಟ್ಟಿದೆ ನನಗೆ. ನಾನು ಇವಾಗ ಕೋಕಿಲ ಆಗ್ಬಿಟ್ಟಿದ್ದೀನಿ. ಯಾಕೆಂದ್ರೆ ನನ್ನ ತಂಗಿ ಕಿಲ ಕಿಲನು ಕರ್ಕೊಂಡ್ ಬಂದ್ಬಿಡ್ತೀನಿ ಜಗಳಕ್ಕಮೇಲೆ. ಇವಾಗಲೇ ಹೇಳಿದ್ದೀನಿ, ಇನ್ನೊಂದ್ಸಲ ನನಗೆ ಹೈಡು ಹೈಡು ಅಂತ ಯಾರಾದ್ರೂ ಕರೆದ್ರೆ ಮಾನ ಮರ್ಯಾದೆ ಸರಿಗಿಲ್ಲ ಆಮೇಲೆ ನಿಮಗೆ, ಇವಾಗಲೇ ಹೇಳಿದ್ದೀನಿ. ಸರಿ, ಹಿಂಗೆ ಹೇಳ್ತಾ ಎಲ್ಲರೂ ನನಗೆ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ? ಕೋಕಿಲ ಇದ್ದಾಳೆ ಬರ್ತಾಳೆ ನನ್ನ ಲೈಫ್ಗೆ, ಕೋಕಿಲ ಇದ್ದಾಳೆ ಬರ್ತಾಳೆ. ಎಲ್ಲಿಂದ ಬರುವ, ಎಲ್ಲಿಂದ ಬರುವ? ಅಡುಗೆ ಮಾಡಬೇಕು, ಇಲ್ಲಿ ಮಕ್ಳು ಮೂರು ಮಕ್ಕಳು ಎತ್ತಿದ್ದೀನಿ, ಎಲ್ಲರೂ ತೊಳ್ಕೊಂಡು ಕೂತ್ಕೊಬೇಕು. ಅದ್ರಲ್ಲಿ ಬೇರೆ ನಿಮ್ಗೊಂದು ಸಪೋರ್ಟ್ ಮಾಡ್ತೀನಿ, ಆದ್ರೂ ನಮಗೆ ಶಾಂತಿ ಇಲ್ಲ ಮನ್ಸಿಗೆ. ತುಂಬಾ ಬೇಜಾರಾಗ್ಬಿಟ್ಟಿದೆ ನನಗೆ. ಈ ನಾಳೆ ಬಂದು ನನ್ನ ತಂಗಿ ಕಿಲಕಿಲನ್ ಕರ್ಕೊಂಡ್ ಬರ್ತೀನಿ, ಅವಾಗೈತೆ ನಿಮ್ಗೆಲ್ಲ ಸೇರಿ ಸೇರಿ ಮಾಡ್ತೀನಿ ರೀ. ನಿಮ್ಗೆ ಏನ್ ಅನ್ಕೊಂಡಿದ್ದೀರಾ? ನಮಗೂ ಸ್ವಲ್ಪ ಉಸಿ ನೆಮ್ಮದಿ ಕೊಡಿ. 9 ಗಂಟೆಯಿಂದ 12 ಗಂಟೆವರೆಗೂ ಬಿಡ್ಕೊಂತೀರ, 12 ಗಂಟೆ ಮೇಲೆ ಇನ್ನೊಬ್ಬ ಬರ್ತಾನೆ, ನನ್ನ ಕಡೆ ಬನ್ನಿ ನನ್ನ ಕಡೆ ಬನ್ನಿ ಅಂತ. ಯಾವ ಕಡೆ ಹೋಗೋಣ ಹೇಳಿ? ಈ ಥರ ಎಲ್ಲ ಪರಿಸ್ಥಿತಿ ನನಗೆ ಆಗ್ತಾ ಇದೆ. ನನ್ನ ಕಷ್ಟ ಯಾರಿಗೂ ಹೇಳಕ್ ಆಗ್ತಾ ಇಲ್ಲ. ಕೋಕಿಲ ಥರ ಆಗ್ಬಿಟ್ಟಿದ್ದೀನಿ ಇವತ್ತು. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಎಲ್ಲೋ ಲೈವ್ ಬರೋ ಅಕ್ಕಂದಿರ ಅಂತ ಹೇಳ್ತಾ ಇವಾಗ ಸ್ವಲ್ಪ ಸ್ವಲ್ಪ ದಿಗಳು ಬರ್ತಾ ಇದೆ. ಪಂಕಜ ನನ್ಗಿಂತ ಮುಂದೆ ಹೋಗ್ಬಿಡ್ತಾಳೋ ಅಂತ. ದಯವಿಟ್ಟು ನನಗೆ ಏನಾದರೂ ಯೂಟ್ಯೂಬ್ ಬಗ್ಗೆ ಹೇಳ್ಸ್ಕೊಡ್ರವ, ನನಗೆ ಅರ್ಥನೇ ಆಗ್ತಾ ಇಲ್ಲ ಯೂಟ್ಯೂಬಲ್ಲಿ ಇವತ್ತು ನನಗೆ. ಈ ಹೆಂಗೋ ಊರಾಗ ಗುಂಡೆ ಮೇಲೆ ಆಡ್ಕೊಂಡು ಖುಷಿಯಾಗಿದ್ದೆ. ನಿಮ್ಮ ಮಾತನ್ನೆಲ್ಲ ಕೇಳಿ ನಾನು ಬಂದು ವೈಟಲ್ಲಿ ಸಿಕ್ಕಾಕೊಂಡು ಸ್ವಂತದವ್ರ ಹತ್ರನೂ ಹೋಗಂಗಿಲ್ಲ, ನಮ್ಮ ಹತ್ರ ಯಜಮಾನ್ರ ಹತ್ರನೂ ಹೋಗಂಗಿಲ್ಲ. ಆ ಥರ ಆಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ. ಈ ಕಡೆ ಎಲ್ಲರೂ ಬೈಯೋದೇ ಆಗ್ಬಿಟ್ಟಿದೆ. ಕೊನೆಗೆ ನಾನು ಎಲ್ಲಿ ಹೋಗ್ರವ ನೀವೇ ಹೇಳಿ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಡಗಡೆ ಒಂದು ಲೈಕ್ ಒತ್ತಿ, ಬಲಗಡೆ ಒಂದು subscribe ಒತ್ತಿ. ಕೊನೆಗೆ ಯಾವುದು ಒತ್ತಕ್ಕೆ ಸಿಕ್ಕಿಲ್ಲ ಅಂದ್ರೆ ನನ್ನೇ ಒತ್ಬಿಡಿ, ಹೋಗ್ಬಿಡ್ತೀನಿ. ನನಗೆ ಈ ಜೀವನ ಸಾಕಾಗ್ಬಿಟ್ಟಿದೆ. ದಯವಿಟ್ಟು ಈ ಕೋಕಿಲ ಕಷ್ಟನ ಅರ್ಥ ಮಾಡ್ಕೊಂಡು ದಯವಿಟ್ಟು ಯಾರು ಹೈಡಲ್ಲಿರಿ ಹೈಡಲ್ಲಿರಿ ಅಂತ ಹೇಳ್ಬೇಡಿ. ನನಗೆ ಹೈಡಲ್ಲಿದ್ದ ಹಾರ್ಟ್ ಅಟ್ಯಾಕ್ ಬಂದ್ಬಿಟ್ಟಿದೆ. ಹಿಂಗೇಳಿ ಹೋಗ್ತಾ ಇದ್ದೀನಿ ನಾನು. ದಯವಿಟ್ಟು ನನ್ನ ಕಷ್ಟನ ಅರ್ಥ ಮಾಡ್ಕೊಂಡು ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಹಂಗೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ನನ್ನ ತಂಗಿ ಕಿಲಕಿಲನ್ ಕರ್ಕೊಂಡ್ ಬರ್ತೀನಿ. ಈ ಥರನೇ ಮಾಡ್ತಾ ಇದ್ರು ನೀವು ಅಂತ ಹೋಗ್ತಾ ಇದ್ದೀನಿ. ಬಾಯ್, ಟಾಟಾ.